ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. PM ಕಿಸಾನ್ ಯೋಜನೆಯ ಹಣ 22ನೇ ಕಂತಿನ ಹಣದ ದಿನಾಂಕವನ್ನು ಯಾವಾಗ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ ಅನ್ನುವ ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಹಣ ಯಾವಾಗ ಬರ್ತಾ ಇದೆ, ಯಾವ ರೈತರಿಗೆ ಈ ಒಂದು ಹಣ ಜಮಾವಾಗ್ತಾ ಇದೆ, ಹಣ ಬರದೇ ಇರುವ ಕಾರಣಗಳೇನು, ಕೆಲವೊಂದಿಷ್ಟು ರೈತರಿಗೆ 21ನೇ ಕಂತಿನ ಹಣ ಯಾರಿಗೆ ಬಂದಿಲ್ವೋ ಈ ಕೆಲಸ ಮಾಡಿದ್ರೆ ಖಂಡಿತ ಈ ಒಂದು 22ನೇ ಕಂತಿನ ಹಣದಲ್ಲಿ ಸೇರಿಸಿ 4000 ಬರ್ತಾ ಇರುವಂತದ್ದು. ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ರು ಕೂಡ ಕೊನೆವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ PM ಕಿಸಾನ್ ಯೋಜನೆ ಅನ್ನೋದು ಪ್ರತಿಯೊಬ್ಬ ರೈತರಿಗೂ ಕೂಡ ಗೊತ್ತಿರುವ ವಿಷಯವಾಗಿದೆ. ಕೇಂದ್ರ ಸರ್ಕಾರದಿಂದ ರೈತರಿಗೆ ಹಣದ ಸಹಾಯವನ್ನು ನೀಡುತ್ತದೆ. ವರ್ಷಕ್ಕೆ 6000 ರೂಪಾಯಿ ನೀಡುತ್ತದೆ ಮತ್ತು ಈ ಒಂದು ಹಣವು 2000 2000 ಜೊತೆಗೆ 2000 ಅಂದ್ರೆ 3 ಕಂತಾಗಿ ನೀಡ್ತಾ ಇದೆ. ಒಂದು ವರ್ಷಕ್ಕೆ 6000 ನೇರವಾಗಿ ರೈತರ ಖಾತೆಗೆ ಈ ಒಂದು ಹಣ ಜಮವಾಗುತ್ತದೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಈಗ 21ನೇ ಕಂತಿನ ಹಣ ಪಡೆದುಕೊಂಡಿದ್ದಾರೆ. ಇವಾಗ 22ನೇ ಕಂತಿನ ಹಣವನ್ನು ಪಡೆದುಕೊಳ್ಳೋದಕ್ಕೆ ಕೂಡ ಮುಂದಾಗಿದ್ದಾರೆ. ಸ್ನೇಹಿತರೆ, ಇಲ್ಲಿ 21ನೇ ಕಂತು 19 ನವೆಂಬರ್ 2025ರಂದು ಜಮವಾಯಿತು. ಕೋಟ್ಯಾಂತರ ರೈತರು 21ನೇ ಕಂತಿನ ಹಣದಲ್ಲಿ 2000 ರೂಪಾಯಿ ಪಡೆದುಕೊಂಡಿದ್ದಾರೆ. ಈಗ ಬಹಳಷ್ಟು ರೈತರಲ್ಲಿ ಒಂದು ಪ್ರಶ್ನೆ ಶುರುವಾಗಿದೆ, 22ನೇ ಕಂತಿನ ಹಣ ಯಾವಾಗ, ಈ ಒಂದು ಹಣವನ್ನು ಈ ತಿಂಗಳು ಹಾಕ್ತಾ ಸರ್ಕಾರ ಎನ್ನುವ ಪ್ರಶ್ನೆ ಪ್ರತಿಯೊಬ್ಬರಲ್ಲಿ ಇದೆ. ನಾನು ಕೂಡ ಈ ಒಂದು ಮಾಹಿತಿನೂ ಕೂಡ ನಿಮ್ಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ 22ನೇ ಕಂತಿನ ಹಣ ಯಾವಾಗ ನಿಮ್ಮ ಖಾತೆಗೆ ಬರುತ್ತದೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ 2026ರ 22ನೇ ಕಂತಿನ ಹಣವು ಈಗ ಜಮವಾಗ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಕೇಂದ್ರ ಸರ್ಕಾರದಿಂದ 22ನೇ ಕಂತಿನ ಹಣವನ್ನು ಯಾವಾಗ ಹಾಕ್ತಾ ಇದೆ ಸರ್ಕಾರ ಅಂತ ನೋಡೋದಾದ್ರೆ, ಸಾಮಾನ್ಯವಾಗಿ PM ಕಿಸಾನ್ ಯೋಜನೆಯ ಹಣವು 4 ತಿಂಗಳಿಗೊಮ್ಮೆ ಬರುತ್ತದೆ. ಇದರಿಂದ 22ನೇ ಕಂತಿನ ಹಣವು ಫೆಬ್ರವರಿ ಮಧ್ಯದಲ್ಲಿ ಬರುವ ಸಾಧ್ಯತೆ ಬಹಳಷ್ಟಿದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ 22ನೇ ಕಂತಿನ ಹಣ ಬರಬೇಕಾದ್ರೆ 4 ಮುಖ್ಯ ಕೆಲಸಗಳನ್ನು ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ನಿಮ್ಗೆ 22ನೇ ಕಂತಿನ ಹಣ ಬಂದಿಲ್ಲ ಅಂದ್ರು ಮತ್ತು 21ನೇ ಕಂತಿನ ಹಣ ನೀವು ಪಡೆದುಕೊಳ್ಳಬೇಕು ಅಂದ್ರು ಈ ಒಂದು 4 ಮಾಹಿತಿ ನಿಮ್ಮದು, ಈ ಒಂದು 4 ಮಾಹಿತಿಯನ್ನು ನೀವು ಪಾಲಿಸಿದ್ರೆ ಖಂಡಿತವಾಗಿ ನಿಮ್ಗೆ 21ನೇ ಕಂತಿನ ಹಣ ಬಂದಿಲ್ಲ ಅಂದ್ರೂ ಅದು ಬರುತ್ತದೆ ಮತ್ತು 22ನೇ ಕಂತಿನ ಹಣ ಬರುವುದಕ್ಕೆ ಯಾವುದೇ ರೀತಿಯ ಸಮಸ್ಯೆವಾಗೋದಿಲ್ಲ. ಈ ಒಂದು 4 ಮಾಹಿತಿಯನ್ನು ಕೂಡ ಸರ್ಕಾರದಿಂದ ನೀಡಿರುವ ಕಾರಣಗಳಿಂದ ನಾನು ಇವತ್ತು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ. ಇಲ್ಲಿ eKYC ಬಹಳಷ್ಟು ಮುಖ್ಯವಾಗಿರುತ್ತದೆ. ಹೌದು, ಮೊದಲನೆಯದು eKYC ಬಹಳಷ್ಟು ಮುಖ್ಯವಾಗಿರುತ್ತದೆ. ಇವ eKYC ಇಲ್ಲ ಅಂದ್ರೆ ಹಣ ಬರೋದಿಲ್ಲ. ಹಣ ಬರೋದಕ್ಕೆ eKYC ಕಡ್ಡಾಯವಾಗಿರುತ್ತದೆ. eKYC ಹೇಗೆ ಮಾಡೋದು ಅಂದ್ರೆ ಮೊಬೈಲ್ ಮೂಲಕವಾದ್ರೂ ನೀವು eKYC ಮಾಡಬಹುದು, ಅಥವಾ CSC centre ಬ್ಯಾಂಕ್ನಲ್ಲಿ ಅಥವಾ ಗ್ರಾಮಗಳಲ್ಲಿ ಕೂಡ ನೀವು eKYC ಅನ್ನು ಮಾಡಿಸಿ. ಯಾರೆಲ್ಲ eKYC ಇನ್ನು ಮಾಡಿಸಿಲ್ವೋ ಬೇಗ ಬೇಗ ಮಾಡಿಸಿ ಮತ್ತು ಈ ಒಂದು PM ಕಿಸಾನ್ ಯೋಜನೆ ಹಣ ಪಡೆದುಕೊಳ್ಳೋದಕ್ಕೆ ಸುಲಭವಾದ ದಾರಿಯಾಗುತ್ತದೆ.
ಸ್ನೇಹಿತರೆ, ಎರಡನೇ ಮಾಹಿತಿ ಯಾವುದು ಅಂದ್ರೆ ಭೂಮಿಯ ದಾಖಲೆಗಳು ಸರಿಯಾಗಿರಬೇಕು. ನಿಮ್ಮ ಹೆಸರಿನಲ್ಲಿ ಭೂಮಿ ದಾಖಲೆಗಳು ಸರಿಯಾಗಿರಬೇಕು. RTC ಅಥವಾ ಪಹಣಿ ಸರ್ಕಾರದ ದಾಖಲೆಗಳ ಜೊತೆಗೆ ಮ್ಯಾಚ್ ಆಗ್ತಾ ಇರಬೇಕು. ಭೂಮಿಯ ದಾಖಲೆಗಳು ಪ್ರತಿಯೊಂದು ಕೂಡ ಸರಿಯಾಗಿರಬೇಕು ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಅಂದ್ರೆ PM ಕಿಸಾನ್ ಯೋಜನೆಗೆ ಅರ್ಜಿ ಕೊಟ್ಟಾಗ ಆ ಒಂದು ಹಣವೂ ಕೂಡ ನಿಮಗೆ ಬರ್ತಾ ಇರ್ತದೆ. ಇವಾಗ ಇಲ್ಲಿ 2025 ಅಥವಾ 2026ರ ಸಾಲಿನಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಅಲ್ಲಿ ಏನಾದರೂ ಅಕ್ಷರ ಮಿಸ್ಟೇಕ್ ಆದಾಗ ಅಥವಾ ಅದನ್ನು ನೀವು ಸರಿಪಡಿಸ್ಕೊಂಡಿರ್ತೀರಾ, ಅವಾಗ ಈ ಒಂದು ಹಣ ನಿಮ್ಮ ಖಾತೆಗೆ ಬರ್ತಾ ಇರೋದಿಲ್ಲ. ಏಕೆಂದ್ರೆ ನೀವು ಅರ್ಜಿ ಹಾಕುವಾಗ ಒಂದು ಡಾಕ್ಯುಮೆಂಟ್ಸ್ ಮತ್ತು ಇವಾಗ ಒಂದು ಡಾಕ್ಯುಮೆಂಟ್ಸ್ ನಿಮ್ಮಲ್ಲಿ ಇರುತ್ತದೆ. ಅದಕ್ಕೋಸ್ಕರ ನೀವು ಇವಾಗ ಅರ್ಜಿ ಹಾಕಿಂದ ಮತ್ತೆ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಬೇಗ ಬೇಗ ಅಪ್ಡೇಟ್ ಮಾಡಿಸಿ ಮತ್ತು ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಮತ್ತು ಇಲ್ಲಿ ಮೂರನೇ ಮಾಹಿತಿ ಯಾವುದು ಅಂದ್ರೆ ಆಧಾರ್ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರಬೇಕು. ಹೌದು, ಆಧಾರ್ಗೆ ಬ್ಯಾಂಕ್ ಖಾತೆ ಲಿಂಕ್ ಆಗಿರಬೇಕು. ಹಾಗಿದ್ರೆ ಮಾತ್ರ ಹಣ ನಿಮ್ಮ ಖಾತೆಗೆ ಬರುತ್ತದೆ. ನಿಮ್ಮ ಬ್ಯಾಂಕ್ ಖಾತೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು. ಪ್ರತಿಯೊಂದು ಅಕ್ಷರವೂ ಕೂಡ ಸರಿಯಾಗಿರಬೇಕು, ಯಾವುದೇ ಒಂದು ತಪ್ಪು ಅಕ್ಷರ ಇರಬಾರ್ದು. NPCI mapping ಸರಿಯಾಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಇದು ಒಂದು ಹಣವು DBT ಮೂಲಕ ಬರುವಂತಹ ಹಣವಾಗಿದೆ, ತುಂಬಾ ಮುಖ್ಯವಾದ ಹಣವಾಗಿದೆ. ನಾಲ್ಕನೇ ಮಾಹಿತಿ ಯಾವುದಂದ್ರೆ ಡಿಜಿಟಲ್ ಫಾರ್ಮರ್ ID. ಹೌದು, ಇದು ರೈತರ ID ಆಗಿದೆ. PM ಕಿಸಾನ್ ಯೋಜನೆ ಹಣ ಪಡೆದುಕೊಳ್ಳೋದಕ್ಕೆ ಈ ಒಂದು ಫಾರ್ಮರ್ ID ಬಹಳಷ್ಟು ಮುಖ್ಯವಾಗಿದೆ. ಸರ್ಕಾರ ಈಗ ಡಿಜಿಟಲ್ ಫಾರ್ಮರ್ ID ಕಡೆ ಗಮನ ಕೊಡ್ತಾ ಇದೆ. ಇದರಿಂದ ಮುಂದೆ ಎಲ್ಲ ಯೋಜನೆಗಳು ಕೂಡ ಸುಲಭವಾಗುತ್ತದೆ. ಯಾರ ಕಡೆ ಈ ಒಂದು ಡಿಜಿಟಲ್ ಫಾರ್ಮರ್ ID ಇರುತ್ತದೆಯೋ ಅವರಿಗೆ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಂದರೂ ಸಿಗುವಂತದ್ದು. ಇಲ್ಲಿ PM ಕಿಸಾನ್ ಯೋಜನೆ ಹಣ ಆಗಿರ್ಬೋದು ಮತ್ತು ಬೆಳೆ ಪರಿಹಾರ ಹಣವಾಗಿರ್ಬೋದು, ರೈತರ ಒಂದು ಸಬ್ಸಿಡಿ ಯೋಜನೆಗಳ ಆಗಿರಬಹುದು, ಪ್ರತಿಯೊಂದು ಯೋಜನೆಗಳು ನಿಮ್ಗೆ ಬೇಕು ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ನೀವು ಸರಿಯಾಗಿ ಇಟ್ಕೊಂಡಿರ್ಬೇಕು ಮತ್ತು ನಿಮ್ಮ ಫಾರ್ಮರ್ ID ಒಂದು ಇರಲೇಬೇಕು. ಹೌದು, ಡಿಜಿಟಲ್ ಫಾರ್ಮರ್ ID ಯಾರ ಬಳಿ ಇರುತ್ತದೆಯೋ ಅದು ಅವರಿಗೆ ಸರ್ಕಾರದಿಂದ ಹೊಸ ಯೋಜನೆಗಳ ಲಾಭ ಸಿಗುತ್ತದೆ ಮತ್ತು PM ಕಿಸಾನ್ ಯೋಜನೆ ಹಣ ಮೊದಲಿಗೆ ಅವರಿಗೆ ಬರುತ್ತದೆ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಅದರಿಂದ ಪ್ರತಿಯೊಬ್ಬರು ಕೂಡ ಫಾರ್ಮರ್ ಐಡಿಯನ್ನು ಮಾಡಿಸಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂದ್ರೆ 22ನೇ ಕಂತಿನ ಹಣ ಯಾರಿಗೆ ಸಿಗೋಲ್ಲ ಅಂತ ನೋಡೋದಾದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟುವವರಿಗೆ ಹಣ ಸಿಗೋದಿಲ್ಲ, ಸರ್ಕಾರಿ ನೌಕರರಿಗೆ ಸಿಗೋದಿಲ್ಲ ಮತ್ತು ಪಿಂಚಣಿ ಹೆಚ್ಚಳ ಪಡೆಯುವವರಿಗೆ, ಅಂದ್ರೆ ಈಗ 10,000ಕ್ಕೂ ಹೆಚ್ಚು ಪಿಂಚಣಿ ಪಡ್ತಾ ಇರ್ತಾರೆ ಅಂತವ್ರಿಗೆ ಇಲ್ಲಿ ಈ ಒಂದು PM ಕಿಸಾನ್ ಯೋಜನೆ ಹಣ ಸಿಗೋದಿಲ್ಲ. ಭೂಮಿಯ ದಾಖಲೆಗಳು ಇಲ್ಲ ಅಂದ್ರೆ ಕೂಡ ಸಿಗೋದಿಲ್ಲ. eKYC ಆಗದೆ ಇದ್ದರೆ ಕೂಡ ಈ ಒಂದು ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ಮಾಹಿತಿ ಏನು ಅಂತ ನೋಡೋದಾದ್ರೆ PM ಕಿಸಾನ್ ಯೋಜನೆ ಹಣ ನಿಮ್ಗೆ ಬರ್ಬೇಕಂದ್ರೆ ನೀವು ಹಣವನ್ನು ಚೆಕ್ ಮಾಡ್ಕೋಬೇಕು. ಈ ರೀತಿ ಚೆಕ್ ಮಾಡ್ಕೊಳೋದ್ರಿಂದ ನಿಮ್ಗೆ ಹಣ ಬರುತ್ತಾ ಬರಲ್ವಾ ಅಂತ ಗೊತ್ತಾಗುತ್ತದೆ. ಬರೋದಿಲ್ಲ ಅಂದ್ರೆ ಇನ್ನೂ ಒಂದು ಮಾಹಿತಿ ಇದೆ ಸ್ನೇಹಿತರೆ. ಇಲ್ಲಿ PM ಕಿಸಾನ್ ಹಣವನ್ನು ಯಾವ ರೀತಿ ಚೆಕ್ ಮಾಡಬೇಕು ಅಂದ್ರೆ ನಿಮ್ಮ ಮೊಬೈಲ್ ಮೂಲಕ ಅಥವಾ CSC ಸೆಂಟರ್ಗೆ ಹೋಗಿ ಆದ್ರೂ ನೀವು ಚೆಕ್ ಮಾಡ್ಕೋಬಹುದು. ಯಾವ ರೀತಿ ಅಂದ್ರೆ ಕ್ರೋಮ್ ಅಥವಾ ಗೂಗಲ್ ಆಪ್ ಅನ್ನು ಕೂಡ ಓಪನ್ ಮಾಡಿ. ಓಪನ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಈ ಒಂದು PM Kisan government in ಎನ್ನುವ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಹಾಕಬೇಕಾಗುತ್ತದೆ. ಅದನ್ನು ಹಾಕಿದ್ರೆ ಆ ಲಿಂಕ್ ನಿಮಗೆ ಕಾಣಿಸುತ್ತದೆ. ಹೌದು, PM Kisan government in ಎನ್ನುವ ಒಂದು ವೆಬ್ಸೈಟ್ ಲಿಂಕ್ ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಕಾಣಿಸುತ್ತದೆ. ಅದನ್ನು ಕ್ಲಿಕ್ ಮಾಡಿ ಒಂದು ಲಿಂಕ್ ಓಪನ್ ಆಗುತ್ತದೆ. ಬೆನಿಫಿಸಿಲಿಟಿ ಸ್ಟೇಟಸ್ ಅಂತ ತೋರಿಸುತ್ತದೆ. ಅದರ ಮೇಲೆ ಆಯ್ಕೆ ಮಾಡಿ ಆಧಾರ್ ನಂಬರ್ ಅಥವಾ ಮೊಬೈಲ್ ನಂಬರ್ ಅನ್ನು ಹಾಕಿ ನಂತರ OTP ಬರುತ್ತದೆ. ಅದನ್ನು ಸಬ್ಮಿಟ್ ಮಾಡಿದ್ರೆ ನಿಮ್ಗೆ 22ನೇ ಕಂತಿನ ಹಣ ಬರುತ್ತಾ ಬರಲ್ವಾ ಅಂತ ಅಲ್ಲಿ ಕಾಣಿಸುತ್ತದೆ. ಹೌದು, 22ನೇ ಕಂತಿನ ಸ್ಟೇಟಸ್ ನಿಮಗೆ ತೋರಿಸಲಾಗುತ್ತದೆ. 22ನೇ ಕಂತಿನ ಹಣ ನಿಮಗೆ ಬರುತ್ತದೆ ಅಂದ್ರೆ ಬಂದೇ ಬರುವಂತದ್ದು, ಬರೋದಿಲ್ಲ ಅಂದ್ರೆ ಪ್ರತಿಯೊಬ್ಬ ರೈತರು, ಹೌದು, ಯಾರಿಗೆ ಈ ಒಂದು ಹಣ ಈ ರೀತಿ ಚೆಕ್ ಮಾಡ್ಕೊಂಡಿಂದ ಪೆಂಡಿಂಗ್ ಅಂತ ತೋರಿಸಿದ್ರೆ ಅಥವಾ ಈ ಒಂದು ಹಣ ನಿಮಗೆ ಬರೋದಿಲ್ಲ ಅಂತ ತೋರಿಸಿದ್ರೆ ನೀವೇನ್ ಮಾಡಬೇಕು ಅಂದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ಅಥವಾ ತಹಶೀಲ್ದಾರ್ ಕಚೇರಿಗೆ ಹೋಗಿ ಪ್ರತಿಯೊಬ್ಬ ರೈತರು ಕೂಡ ನಿಮ್ಮ ಅಗತ್ಯ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಈ ಒಂದು ದಾಖಲೆಗಳಲ್ಲಿ ಏನಾದರೂ ತಪ್ಪಿದ್ರೆ ನಿಮಗೆ ಹಣ ಸಿಗೋದಿಲ್ಲ. ಅದಕ್ಕೋಸ್ಕರ ನಾ ಹೇಳ್ತಾ ಇರುವಂತದ್ದು, ಪ್ರತಿಯೊಬ್ಬರು ಕೂಡ ರೈತ ಸಂಪರ್ಕ ಕೇಂದ್ರಕ್ಕೆ ಅಥವಾ ತಹಶೀಲ್ದಾರ್ ಕಚೇರಿಗೆ ಹೋಗಿ ಈ ರೀತಿ ತೋರಿಸಿ, ಇದರಲ್ಲಿ ಏನಾದರೂ ಡಾಕ್ಯುಮೆಂಟ್ಸ್ ಅಲ್ಲಿ ತಪ್ಪಿದೆಯಾ ನೋಡಿ, ನಮಗೆ 22ನೇ ಕಂತಿನ ಹಣ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅವರು ಕೂಡ ನಿಮಗೆ ಸಹಾಯ ಮಾಡ್ತಾರೆ. PM ಕಿಸಾನ್ ಯೋಜನೆ ಹಣ ಬರೋದಕ್ಕೆ ಅವರು ಒಂದು ಮಾಹಿತಿಯನ್ನು ತಿಳಿಸ್ತಾರೆ. ಆ ರೀತಿ ನೀವು ಕೆಲಸ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಹಣ ಜಮಾವಾಗುತ್ತದೆ. ಹೌದು, ಈ ರೀತಿ ಪ್ರತಿಯೊಬ್ಬರು ಕೂಡ ಮಾಡಿ ಮತ್ತು ಈ ಒಂದು ಹಣ ನಿಮಗೆ ಬರುತ್ತಾ ಬರಲ್ವಾ ಅಂತ ಕೂಡ ಮೊದಲಿಗೆ ಚೆಕ್ ಮಾಡ್ಕೊಳ್ಳಿ. ಬರುತ್ತದೆ ಅಂದ್ರೆ ಸರಿ ಬಿಡಿ, ಬರೋದಿಲ್ಲ ಅಂದ್ರೆ ಪ್ರತಿಯೊಬ್ಬರು ಕೂಡ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಆ ಒಂದು ಮಾಹಿತಿಗಳನ್ನು ತಿಳಿಸಿ ಅವರು ಕೂಡ ನಿಮಗೆ ಸಹಾಯ ಮಾಡ್ತಾರೆ. PM ಕಿಸಾನ್ ಯೋಜನೆ ಹಣ ಬರುವಂತೆ ಅವರು ಕೂಡ ನಿಮಗೆ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಈ ರೀತಿ ಮಾಡಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗುತ್ತದೆ ಅಂತ ಕೂಡ ನಾನು ಹಲವಾರು ಕಡೆ ರಿಸರ್ಚ್ ಅನ್ನು ಮಾಡಿ ನಿಮಗೆ ವಿಡಿಯೋ ಮಾಹಿತಿಯನ್ನು ತಿಳಿಸಿದ್ದೇನೆ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ರೈತ ವಾಟ್ಸ್ಆಪ್ ಗ್ರೂಪ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬಹಳಷ್ಟು ರೈತರಿಗೆ ಗೊತ್ತಿರೋದಿಲ್ಲ, ಅದರಿಂದ ಹೇಳ್ತಾ ಇರೋದು ಅಷ್ಟೇ. ಸ್ನೇಹಿತರೆ, ಈ ಒಂದು ಮಾಹಿತಿಯನ್ನು ಬಹಳಷ್ಟು ರೈತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ಆದಷ್ಟು ಬೇಗ ನಾನು ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.